ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ True Balance Personal Loan ಆ್ಯಪಿಂಟ ಯಾವ ರೀತಿ ಲೋನ್ನ ಪಡಿಬೋದು, ಅದು ಲೆವೆಲ್ ಅಪ್ ಲೋನ್ನ ಪಡೆಯೋದು ಹೇಗೆ ಅಂತ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಲೆವೆಲ್ ಅಪ್ ಲೋನ್ ಅಂದರೆ ನೀವು ಇವಾಗ ಒಂದು ಸತಿ ಲೋನ್ನ ತೊಗೊಂಡು ಅದು ಮತ್ತೆ ಕಟ್ಟಿದ್ರೆ ನಿಮಗೆ ಫಸ್ಟು ಕಡಿಮೆ ಅಮೌಂಟ್ ಕೊಟ್ಟಿದ್ರೆ ಸೆಕೆಂಡ್ ಜಾಸ್ತಿ ಅಮೌಂಟ್ ಅಪ್ ಟು 1 ಲಕ್ಷದವರೆಗೂ ಲೋನ್ನ ಕೊಡ್ತಾರೆ. ನೀವು ನಿಮ್ಮ ಹತ್ರ ಆಧಾರ್ ಕಾರ್ಡು, ಪಾನ್ ಕಾರ್ಡು ಇದ್ದರೆ ಸಾಕು, ನಿಮ್ಗೆ 21 ವರ್ಷ ಏಜ್ ಆಗಿದ್ದರೆ ಸಾಕು. ನೀವು ಸೆಲ್ಫ್ ಎಂಪ್ಲಾಯ್ಡ್ ಆಗಿರಿ, ಎಂಪ್ಲಾಯ್ಡ್ ಆಗಿರಿ ಅಥವಾ ಸ್ಟೂಡೆಂಟ್ ಆಗಿರಿ. ಸ್ಟೂಡೆಂಟ್ಗಂತೂ ಇನ್ಸ್ಟೆಂಟಾಗಿ ಲೋನ್ ಸಿಗುತ್ತೆ ಅಂತ ಹೇಳ್ಬೋದು. ನೀವು ಇದಕ್ಕೆ ಅಪ್ಲೈ ಮಾಡೋಕ್ಕೆ ನಿಮ್ಮ ಹತ್ರ ಯಾವುದೇ ಸ್ಯಾಲ್ರಿ ಸ್ಲಿಪ್ ಬೇಕಿಲ್ಲ, ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕಿಲ್ಲ, ಏನೂ ಬೇಕಿಲ್ಲ. ನೀವು ಜಸ್ಟ್ ಇವನ್ ಮೊಬೈಲಲ್ಲೇ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ. ನೀವು ಮೊಬೈಲಲ್ಲೇ ಅಪ್ಲೈ ಮಾಡ್ಕೊಳ್ಳಿ. ಈ ಒಂದು ಅಪ್ಲಿಕೇಶನಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಕಡಿಮೆ ಇದ್ದರೂ ಅಥವಾ -1 ಇದ್ದರೂ ಕೂಡ ಲೋನ್ನ ಕೊಡ್ತಿದ್ದಾರೆ. ಫಸ್ಟು 5,000 ಬೇಕಾದರೂ ಕೊಡ್ತಾರೆ, 50,000 ಬೇಕಾದರೂ ಕೊಡ್ತಾರೆ, ಅಪ್ ಟು 1 ಲಕ್ಷದವರೆಗೂ ಲೋನ್ನ ಕೊಡ್ತಾರೆ, ಇನ್ಸ್ಟೆಂಟಾಗಿ ಕೊಡ್ತಾರೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಗೊಂದು ಲೈಕ್ ಕೊಡಿ, ನೋಟಿಫಿಕೇಷನ್ನ ಆಲ್ಗೆ ಇಕ್ಕೊಳ್ಳಿ. ಯಾಕಂದರೆ ಆವಾಗ ನಾನು ಹಾಕೋ ವೀಡಿಯೋಸು ನಿಮಗೆ ಇನ್ಸ್ಟೆಂಟಾಗಿ ನಾನು ಹಾಕ್ತಿದ್ದಂಗೆ ನಿಮಗೆ ಬರುತ್ತೆ, ಹಾಗಾಗಿ ನೀವು ನೋಡ್ಬೋದು. ಈ ಒಂದು ವಿಡಿಯೋದಲ್ಲಿ ಕ್ಲಿಯರಾಗಿ ಹೇಳ್ಕೊಡ್ತೀನಿ ಯಾವ್ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ಪು ಅಪ್ಲೈ ಮಾಡ್ತಾ ಹೋಗಬೇಕು, ಏನು ನಿಮ್ಮ ಹತ್ರ ಸಿಬಿಲ್ ಸ್ಕೋರ್ ಇಲ್ಲ ಅಂದರೂ ಕೂಡ ಇನ್ಸ್ಟೆಂಟಾಗಿ ಯಾವ ರೀತಿ ಲೋನ್ನ ಪಡಿಬೋದು ಅಂತ ಹೇಳ್ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ ಆಲ್ಗೆ ಸೆಟ್ ಮಾಡ್ಕೊಳ್ಳಿ. ಹಂಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಬನ್ನಿ, ಫಸ್ಟು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಕ್ಲಿಕ್ ಮಾಡಿ ಡೈರೆಕ್ಟ್ ಪ್ಲೇಸ್ಟೋರ್ಗೆ ಹೋಗುತ್ತೆ. ಪ್ಲೇಸ್ಟೋರ್ಗೆ ಹೋದ್ಮೇಲೆ ಆ್ಯಪ್ ಇನ್ಸ್ಟಾಲ್ ಮಾಡಿಕೊಟ್ರೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ರೀತಿ ಬಂದಾದಮೇಲೆ ಈ ಆ್ಯಪ್ನ ಓಪನ್ ಮಾಡಾದ್ಮೇಲೆ ನಿಮಗೆ ಈ ರೀತಿ ಇಂಟರ್ಫೇಸ್ ಅಂತಕ್ಕಂಥದ್ದು ಬರುತ್ತೆ. ಇಲ್ಲಿ ಲೆವೆಲ್ ಅಪ್ ಲೋನು ಸಹ ಐತೆ, ಕ್ಯಾಶ್ ಲೋನ್ ಅಂತಲೂ ಸಹ ಐತೆ. ಇಲ್ಲಿ ನೋಡ್ಬೋದು ನೀವು, ಕ್ಯಾಶ್ ಲೋನ್ ಅಂದರೆ ಇನ್ಸ್ಟೆಂಟಾಗಿ 50,000ದವರೆಗೂ ಲೋನ್ನ ಪಡಿಬೋದು. ಲೆವೆಲ್ ಅಪ್ ಲೋನ್ ಅಂದರೆ 1,000ದಿಂದ 1 ಲಕ್ಷದವರೆಗೂ ಎಷ್ಟು ಬೇಕಾದರೂ ನಿಮಗೆ ಲೋನ್ನ ಪಡಿಬೋದು. ನೀವು ಫ್ರೆಂಡ್ಗೆ ರೆಫರ್ ಮಾಡಿ ಕೂಡ ದುಡ್ಡನ್ನ ಮಾಡ್ಬೋದು ಈ ಒಂದು ಆ್ಯಪ್ನಲ್ಲಿ. ಅದನ್ನು ಆಮೇಲೆ ಹೇಳ್ಕೊಡ್ತೀನಿ ಯಾವ ರೀತಿ ರೆಫರ್ ಮಾಡೋದು ಅಂತ. ಈಗ ಲೆವೆಲ್ ಅಪ್ ಲೋನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಪರ್ಮಿಷನ್ನ ಕೇಳುತ್ತೆ, ಅಲ್ಲಿ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟ್ನ ಕೊಡಿ. ನೆಕ್ಸ್ಟ್ನ ಕೊಟ್ಟರೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಅಂದರೆ ಇದು ಪರ್ಮಿಷನ್ನ ಕೇಳ್ತಾ ಇದೆ. ಅಲೋ ಮಾಡ್ಕೊಂಡಾದ್ಮೇಲೆ ಇಲ್ಲಿ location, device info, user information, storage, camera ಎಲ್ಲ ಕೇಳ್ತಾ ಇದೆ. ಅಲೋ ಕೊಡಿ. ಈ ಒಂದು ಅಪ್ಲಿಕೇಶನ್ಗೆ ಅಲೋ ಕೊಟ್ಬಿಟ್ಟು ಅಗ್ರಿ ಆ್ಯಂಡ್ ಕಂಟಿನ್ಯೂ ಅಂತ ಇರುತ್ತೆ ಕೆಳಗಡೆ ಗ್ರೀನ್ ಕಲರಲ್ಲಿ. ಅವನ್ನೆಲ್ಲ ಅಲೋ ಮಾಡಾದಮೇಲೆ ಅದು ಗ್ರೀನ್ ಕಲರ್ ಆಗುತ್ತೆ. ಅದನ್ನು ಕೊಟ್ಟರೆ ನಿಮಗೆ ನೆಕ್ಸ್ಟು ಇನ್ನೂ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಎಲ್ಲ ಅಲೋ ಕೇಳ್ತಾ ಇರುತ್ತೆ, ಪರ್ಮಿಷನ್ನ ಅಲೋ ಕೊಟ್ಕೊಂಡು ಹೋಗಿ. ಅದಾದಮೇಲೆ ಲೆವೆಲ್ ಅಪ್ ಲೋನ್ ಅಂತ ಇದೆ. ಇಲ್ಲಿ ನನಗೆ 5,000ದವರೆಗೂ ಲೋನ್ನ ಕೊಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನಾನು ಫಸ್ಟ್ ಟೈಮ್ ತೊಗೊತಾ ಇರೋದು. ನಿಮ್ಮದೇನಾದರೂ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ದರೆ ಅಥವಾ ಸಿಬಿಲ್ ಸ್ಕೋರ್ ಇಲ್ಲ ಅಂದರೂ ಕೂಡ ಲೋನ್ನ ಕೊಡ್ತಾರೆ. ನಿಮ್ಮದು ಒಂದು ಪ್ರೊಫೈಲ್ ಮೇಲೆ ಈ ಒಂದು ಡಿಪೆಂಡ್ ಆಗಿರುತ್ತೆ. ಮತ್ತು ಇದರಲ್ಲಿ 62 ಡೇಸ್ಗೆ ಲೋನ್ನ ಕೊಡ್ತಾ ಇದ್ದಾರೆ. ಆನ್ಯುಯಲ್ ಇನ್ಕಮ್ ರೇಟು ಎಲ್ಲನೂ ಸಹ ಅಲ್ಲೇ ಕೊಟ್ಟಿರ್ತಾರೆ. ನೀವು ಓದ್ಕೊಬೋದು ಒಂದೊಂದೇನೆ ಕ್ಲೀನಾಗಿ ಓದ್ಕೊಂಡು ನೀವು ಅಪ್ಲೈ ಮಾಡಬೇಕು ಅಂದರೆ ಕೆಳಗಡೆ ಅಪ್ಲೈ ಇರುತ್ತೆ. ಅದನ್ನು ಕಮಿಂಗ್ ಸೂನ್ ಅಂತ ಐತಲ್ಲ, ಇಲ್ಲಿ ಸ್ಕ್ರ್ಯಾಚ್ ಮಾಡಿ ಕೂಡ ನೀವು ಅಮೌಂಟ್ ಎಷ್ಟು ತೋರಿಸುತ್ತೆ ಅಂತ ನೋಡ್ಬೋದು. ಇಲ್ಲಿ 3000 ಕೊಡ್ತಾ ಇದ್ದಾರೆ. ನೆಕ್ಸ್ಟು ಸಿ ಡೀಟೇಲ್ಸ್ ಮೇಲೆ ಓಡಿದ್ರೆ ನೀವು ನೆಕ್ಸ್ಟ್ ಇಲ್ಲಿ ಲೆವೆಲ್ ಅಪ್ ಲೋನ್ಗೆ ಅಪ್ಲೈ ಮಾಡ್ಕೊಬೋದು. ಗೆಟ್ ಎ ಲೋನ್ ಅಂತ ಕೆಳಗಡೆ ಆಪ್ಷನ್ ತೋರಿಸ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಲೋನ್ ಅಮೌಂಟ್ನ ಸೆಲೆಕ್ಟ್ ಮಾಡ್ಕೊಬೋದು. ಎಷ್ಟು ಬೇಕೋ ಅಷ್ಟಕ್ಕೆ ಇಕ್ಕೊಬೋದು. 3000 ಬೇಕೋ 2000 ಬೇಕೋ, ನಿಮಗೆ ಜಾಸ್ತಿ ಕೊಡ್ತಾರೆ. ನನಗೆ ಕಡಿಮೆ ಕೊಡ್ತಾ ಇದ್ದಾರೆ, ನಿಮಗೆ ಜಾಸ್ತಿ ಬೇಕಾದರೂ ಕೊಡ್ತಾರೆ. ಮತ್ತು ಇಲ್ಲಿ ಕೆಳಗೆ ಡೇಟ್ನ ತೋರಿಸುತ್ತೆ, EMI ನೀವು ಮತ್ತೆ ಯಾವಾಗ ಕಟ್ಟಬೇಕು ಮಂತ್ಲಿ ಅಂತ ಹೇಳ್ಬಿಟ್ಟು ಅದ್ರ ಡೇಟ್ನು ನೀವು ಕ್ಲೀನಾಗಿ ಓದ್ಕೊಳ್ಳಿ. ನಿಮ್ಮದ್ರಲ್ಲಿ ಒಂದೊಂದು ಡೇಟ್ ಇರುತ್ತೆ, ಯಾಕಂದರೆ ನೀವು ಯಾವಾಗ ಅಪ್ಲೈ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡು. ಅದು ಎಲ್ಲ ನಿಮ್ಗೆ ಓಕೆ ಆದಮೇಲೆ ಕೆಳಗೆ ಕಂಟಿನ್ಯೂ ಕೊಡಿ. ನೀವು ಕಂಟಿನ್ಯೂ ಕೊಟ್ಟಾದಮೇಲೆ ಇಲ್ಲಿ ನೀವು ಲೋನ್ನ ಏನಕ್ಕೆ ತೊಗೊತಿದ್ದೀರಾ ಅಂತ ಕೇಳ್ತೈತೆ. ಲೋನ್ ಏನಕ್ಕೆ ತೊಗೊಂಡು ನೀವು ಎಜುಕೇಷನ್ ಪರ್ಪಸಿಗೆ ತೊಗೊತಾ ಇದ್ದರೆ ಎಜುಕೇಷನ್ ಹಾಕಿ ಅದ್ರ ಮೇಲೆ ಕ್ಲಿಕ್ ಮಾಡಿ ಎಲ್ಲನೂ ತೋರಿಸುತ್ತೆ. ಹೆಲ್ತ್ ಇಲ್ಲ, ಹೆಲ್ತ್ ಇಶ್ಯೂ ಇದ್ದರೆ ಹೆಲ್ತ್ ಇಶ್ಯೂ ಕೊಡಿ, ಅಥವಾ ನಿಮಗೆ ಸ್ಯಾಲ್ರಿ ಡಿಲೇ ಆಗಿದ್ದರೆ ಸ್ಯಾಲ್ರಿ ಡಿಲೇ ಅಂತ ಕೊಡಿ. ಯಾವುದು ಪರ್ಪಸಿಗೆ ಲೋನ್ ತಗೊತಿದ್ದೀರಾ ಅಂತ ಕೇಳುತ್ತೆ. ಇದೇನಷ್ಟು ಮ್ಯಾಟ್ರ್ ಆಗಲ್ಲ, ನಿಮ್ಗೆ ಏನಕ್ಕೆ ಲೋನ್ ಬೇಕು ಅದನ್ನು ಹಾಕಿ. ಅದಾದಮೇಲೆ ನಿಮ್ಮ ಇನ್ಫಾರ್ಮೇಷನ್ನ ಕೇಳ್ತಾ ಹೋಗುತ್ತೆ. ಅದು ಏನೇನು ಕೇಳುತ್ತೋ ಅದನ್ನೆಲ್ಲ ಫುಲ್ಲು ಕ್ಲೀನಾಗಿ ಕ್ಲಿಕ್ ಮಾಡ್ತಾ ಹೋಗಿ. ನೀವು ಮ್ಯಾರೇಜ್ ಆಗಿದ್ದೀರಾ ಅಥವಾ ಸಿಂಗಲ್ಲ ಬ್ಯಾಚುಲರ್ ಎಲ್ಲ ಕೇಳುತ್ತೆ. ಅದನ್ನೆಲ್ಲ ನೀವು ಕ್ಲಿಕ್ ಮಾಡ್ತಾ ಹೋಗಿ. ಕರೆಕ್ಟಾಗಿ ಈ ಒಂದು ಇನ್ಫಾರ್ಮೇಷನ್ನ ಕ್ಲೀನಾಗಿ ನೋಡ್ಕೊಂಡು ಹಾಕ್ತಾ ಹೋಗಿ. ಅದಾದ ನಂತರ ಇಲ್ಲಿ ನೀವು ನಿಮ್ಮ ಅಪ್ಪ ಅಮ್ಮನ ಜೊತೆ ಇದ್ದೀರಾ ಅಥವಾ ಒಬ್ಬರೇ ಇದ್ದೀರಾ ಅಥವಾ ರಿಲೇಟಿವ್ಸ್ ಜೊತೆ ಇದ್ದೀರಾ ಅಂತ ಇನ್ಫಾರ್ಮೇಷನ್ನ ಕೇಳ್ತೈತೆ. ನೀವು ಯಾರ ಜೊತೆ ಇದ್ದೀರೋ ಅದನ್ನು ಹಾಕಿ. ಅದಾದಮೇಲೆ ನಿಮಗೆ ಎಂಪ್ಲಾಯ್ಡ್ ಟೈಪ್ನ ಕೇಳ್ತೈತೆ, ರೆಗ್ಯುಲರ್ ಎಂಪ್ಲಾಯ್ಡಾ, ಫ್ರೀಲಾನ್ಸರಾ, ಸೆಲ್ಫ್ ಎಂಪ್ಲಾಯ್ಡ್ ಅಂತ. ಅದನ್ನೆಲ್ಲ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮಗೆ ನೆಕ್ಸ್ಟು ಆಪ್ಷನ್ನ ನೋಡ್ಬೋದು. ಇದರಲ್ಲಿ ಕಂಪನಿ ನೇಮ್ನ ಕೇಳ್ತಾ ಇದೆ, ಕಂಪನಿ ನೇಮ್ನ ಹಾಕ್ಕೊಳ್ಳಿ. ಮತ್ತು ಮಂತ್ಲಿ ಇನ್ಕಮ್ ಎಷ್ಟು ಅಂತ ಕೇಳುತ್ತೆ, ನೀವು ಮಂತ್ಲಿ ಇನ್ಕಮ್ನ ಹಾಕ್ಕೊಳ್ಳಿ. ನೀವು ಜಾಬ್ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ, ಎಕ್ಸ್ಪೀರಿಯನ್ಸ್ ಎಷ್ಟು ವರ್ಷ ಇದೆ ಅಂತ ಕೇಳುತ್ತೆ. ನಿಮ್ಮ ಜಾಬ್ ಎಕ್ಸ್ಪೀರಿಯನ್ಸ್ ಕೂಡ ಇಲ್ಲಿ ಹಾಕ್ಬೋದು. ಎಲ್ಲ ಒಂದು ಇನ್ಫಾರ್ಮೇಷನ್ನ ಕರೆಕ್ಟಾಗಿ ನೋಡಿ ಕ್ಲೀನಾಗಿ ಫುಲ್ಫಿಲ್ ಮಾಡ್ತಾ ಹೋಗಿ. ನೀವು ಇಲ್ಲಿ ಆರಾಮಾಗಿ ಈಸಿಯಾಗಿರುತ್ತೆ ಸ್ಟೆಪ್ಗಳು, ಹಂಗಾಗಿ ಈಸಿಯಾಗಿ ಮಾಡ್ಕೊಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಲೋನ್ ಎಕ್ಸ್ಪೀರಿಯನ್ಸ್ ಎಲ್ಲ ಕೇಳುತ್ತೆ ನಿಮಗೆ ಎಷ್ಟು ಮಂತ್ ಬೇಕು ಅಂತ ಎಲ್ಲ. ನೀವು ಅದನ್ನು ಕ್ಲೀನಾಗಿ ಅಪ್ಲೈ ಮಾಡ್ತಾ ಹೋಗಿ. ನೀವು ಒಂದೊಂದೇ ಕ್ಲೀನಾಗಿ ನೋಡಿಕೊಂಡು ಓದ್ಕೊಂಡು ಹಾಕ್ಕೊತ ಹೋಗಿ, ಯಾವುದು ಪರ್ಪಸಿಗೆ ನಿಮಗೆ ಲೋನ್ ಬೇಕು ಅಂತ ಎಲ್ಲ ಕ್ಲೀನಾಗಿ. ಆಮೇಲೆ ನೆಕ್ಸ್ಟ್ ಸ್ಟೆಪ್ನ ಕೇಳುತ್ತೆ ಇಲ್ಲಿ, ಪ್ಲೀಸ್ ವೆರಿಫೈ ಇಮೇಲ್. ಇಮೇಲ್ಗೆ ಒಂದು OTP ಹೋಗುತ್ತೆ, ಆ OTPನ ಹಾಕಿ ನೀವು ಇಲ್ಲಿ ವೆರಿಫೈ ಮಾಡ್ಕೊಬೇಕಾಗುತ್ತೆ. ನಿಮ್ಮ ಜಿಮೇಲ್ ವೆರಿಫೈ ಇಲ್ಲಿ ಆಗುತ್ತೆ ಈ ಸ್ಟೆಪ್ಪಲ್ಲಿ. ನೀವು ವೆರಿಫೈ ಮಾಡ್ಕೊಂಡಾದಮೇಲೆ notice me when you are approved ಅಂತ ತೋರಿಸುತ್ತೆ. ನೀವೇನು ವೆಯ್ಟ್ ಮಾಡೋಕ್ಕೋಬೇಡಿ, ಇಲ್ಲಿ ಕೆಳಗೆ ನೋಟಿಸ್ ಮೀ ಅಪ್ರೂವ್ಡ್ ಅಂತ ಇರುತ್ತಲ್ಲ, ಅದನ್ನು ಕ್ಲಿಕ್ ಮಾಡಿ ನೋಡಿ. ನನಗೆ ಇಲ್ಲಿ ಬಂತು, ಆಲೇ 3000 ಲೋನ್ನ ಕೊಟ್ಟಿದ್ದಾರೆ. ಇಲ್ಲಿ ನೋಟಿಫಿಕೇಷನ್ನು ನೋಡ್ಬೋದು, ನನಗೆ ಅಪ್ರೂವ್ ಆಗೈತೆ. ಇಲ್ಲಿ ಪ್ರೊಸೆಸಿಂಗ್ ಅಂತ ತೋರಿಸ್ತಾ ಇದೆ, ಬಟ್ ಆಲೇ ಅಪ್ರೂವ್ ಆಗಿದೆ. ಇಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರೆ ಇಲ್ಲೂ ಸಹ ಬರುತ್ತೆ ಡೈರೆಕ್ಟ್ ಬ್ಯಾಂಕ್ ಅಕೌಂಟ್ಗೆ. ಹೆಂಗೆ ಎತ್ಕೊಳ್ಳೋದು ಅಂತಲೂ ಸಹ ಹೇಳ್ಕೊಡ್ತೀನಿ. ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ನಿಮ್ಗೆ ಅಪ್ರೂವ್ ಆದರೆ ತಕ್ಷಣ ಬರುತ್ತೆ. ಇವಾಗ ನೋಡ್ಬೋದು, ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೆಲ್ಲ ಬರ್ತಾಯಿದೆ ನೋಟಿಫಿಕೇಷನ್, ನಮಗೆ ಕಂಗ್ರ್ಯಾಚುಲೇಷನ್ಸ್ ಅಪ್ರೂವ್ ಆಗಿರೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಸೊ ವೆಯ್ಟ್ ಮಾಡಿ ಒಂದು 2 ಸೆಕೆಂಡು ವೆಯ್ಟ್ ಮಾಡಾದಮೇಲೆ ಕೆಲವೊಬ್ಬರಿಗೆ ಒಂದೊಂದು ದಿವಸ ಬೇಕಾದ್ರೂ ಕಾಯಿಸುತ್ತೆ. ಇಲ್ಲಿ ಬಂತು ನೋಡಿ, ಇಲ್ಲಿ ಡಿಕ್ಲೇರ್ ಲೋನ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಕಂಗ್ರ್ಯಾಚುಲೇಷನ್ಸ್ ಕೂಡ ಹೇಳಿದ್ದಾರೆ. ಡಿಕ್ಲೇರ್ ಡಿಸ್ಪರ್ಸ್ ಲೋನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ ಬ್ಯಾಂಕ್ ಅಕೌಂಟ್ ಹಾಕ್ಬಿಟ್ಟು ಡೈರೆಕ್ಟ್ ಎತ್ಕೊಬೋದು. ನಾವು ಲೋನ್ನ ಮತ್ತೆ ರೀಪೇಮೆಂಟ್ ಯಾವಾಗ ಮಾಡಬೇಕು ಅಂತ ಇಲ್ಲಿ ಡೇಟ್ನು ಸಹ ಕೊಟ್ಟಿದ್ದಾರೆ. ಮಾರ್ಚ್ 8ಕ್ಕೆ ಒಂದು ಸತಿ 1985 ರೂಪಾಯಿನ ಕಟ್ಟಬೇಕು, ಮತ್ತು ಏಪ್ರಿಲ್ 8ಕ್ಕೆ ಒಂದು ಸತಿ 1982 ರೂಪಾಯಿನ ಕಟ್ಟಬೇಕಾಗುತ್ತೆ 3000 ಲೋನ್ನ ಇವಾಗ ಕೊಟ್ಟಿರೋದಕ್ಕೆ. ಇಲ್ಲಿ ನಾವೇನಾದರೂ ಅದನ್ನು ಇದು ಮಾಡ್ಕೊಬೇಕು ಅಂದರೆ, ಡೈರೆಕ್ಟ್ ಬ್ಯಾಂಕ್ ಅಕೌಂಟಿಗೆ ಎತ್ಕೊಬೇಕು ಅಂದರೆ ಇಲ್ಲಿ ಕೆಳಗೆ ರಿಸೀವ್ ಅಂತ ಇರುತ್ತೆ. ರಿಸೀವ್ನ ಹೊಡ್ಬಿಟ್ಟು ನಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ ಮತ್ತು IFSC ಕೋಡ್ನ ಹಾಕಿದ್ರೆ ಡೈರೆಕ್ಟ್ ನಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ಗೆ ಅಮೌಂಟ್ ಅಂತಕ್ಕಂಥದ್ದು ಕ್ರೆಡಿಟ್ ಆಗುತ್ತೆ. ಇಲ್ಲಿ ಅಪ್ ಟು 1 ಲಕ್ಷದವರೆಗೂ ನಿಮಗೆ ಲೋನ್ ಅನ್ನೋದು ಸಿಗ್ತೈತೆ. ಯಾರು ಕೂಡ ಈ ಚಾನ್ಸ್ನ ಮಿಸ್ ಮಾಡ್ಕೊಬೇಡಿ. ನನಗೆ ಬರೀ 3000 ಕೊಟ್ಟಿದ್ದಾರೆ ಅಂತ ನಿಮಗೆ ಜಾಸ್ತಿ ಬೇಕಾದರೂ ಕೊಡ್ಬೋದು. ನಿಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ದು ಅಥವಾ ಸಿಬಿಲ್ ಸ್ಕೋರ್ ಇಲ್ಲ ಅಂದರೂ ಈ ಒಂದು ಆ್ಯಪಲ್ಲಿ ಲೋನ್ನ ಕೊಡ್ತಿದ್ದಾರೆ. ಹಂಗಾಗಿ ಪ್ರತಿಯೊಬ್ಬರು ನಿಮಗೇನಾದರೂ ಲೋನ್ ಅವಶ್ಯಕತೆ ಐತೆ ಅಂದರೆ ಪ್ಲೀಸ್ ಅಪ್ಲೈ ಮಾಡಿಕೊಂಡು ಲೋನ್ನ ತೊಗೊಳ್ಳಿ. ಅಚ್ಚುಕಟ್ಟಾಗಿ ಕನ್ನಡದಲ್ಲಿ ಹೇಳ್ಕೊಟ್ಟಿದ್ದೀನಿ. ಇದೇ ರೀತಿ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ದು ಯಾವ ಊರು ಅಂತ ಹೇಳಿ ಕಮೆಂಟ್ ಮಾಡಿ, ಯಾಕಂದರೆ ಈ ವಿಡಿಯೋ ಯಾವ್ಯಾವ ಊರಿನವರು ನೋಡ್ತಾ ಇದ್ದೀರಾ ಅಂತಕ್ಕಂಥದ್ದು ನನಗೆ ಗೊತ್ತಾಗಬೇಕು. ಹಾಗಾಗಿ ನಿಮ್ದು ಯಾವ ಊರು ಅಂತ ಕಮೆಂಟ್ ಮಾಡಿ. ಇದಕ್ಕಿನ್ನ ಈ ಆ್ಯಪಲ್ಲೂ ಸಹ ನಿಮಗೆ ಲೋನ್ ಸಿಗಲಿಲ್ಲ ಅಂದರೆ 100% ಸಿಕ್ಕೇ ಸಿಗುತ್ತೆ. ಅಕಸ್ಮಾತ್ ಸಿಗಲಿಲ್ಲ ಅಂದರೆ ಇನ್ನೂ ನನ್ನ ಚಾನಲ್ನಲ್ಲಿ ಅಪ್ಲೈ ಮಾಡಿದ್ದೀನಿ ಬೇರೆ ಬೇರೆ ಆ್ಯಪಲ್ಲಿ ಲೋನ್ ಹೆಂಗೆ ತೊಗೋಬೇಕು ಅಂತ. ಮತ್ತು ಇನ್ನೊಂದು ವೀಡಿಯೋ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ಕಾಯ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ.
ಇಷ್ಟೊತ್ತವರೆಗೂ ತಾಳ್ಮೆಯಿಂದ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮುಂದೆ ಇದೇ ರೀತಿ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ. ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.